ಸ್ನೇಹಿತರೆ ನಮಸ್ಕಾರ ಇಬ್ಬನ ನ್ಯೂಸ್ಗೆ ಸ್ವಾಗತ ನಾನು ವಿ ಬಿ ಮಲ್ಲಪ್ಪ ಯುವ ಪೀಳಿಗೆ ಎಚ್ಚರಿಸಲು ವ್ಯಸನಮುಕ್ತ ಅಭಿಯಾನ ಸಹಕಾರಿ ಪಿ ಡಿಒ ಮಂಜುನಾಯ್ಕ ಹರಪನಹಳ್ಳಿ ಯುವ ಪೀಳಿಗೆಯನ್ನು ನಶೆಯೊಂದು ವಿಮುಕ್ತಗೊಳಿಸಲು ವ್ಯಸನಮಕ್ತ ಅಭಿಯಾನ ಯೋಜನೆಗಳು ಸಹಕಾರಿಯಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಯ್ಕ ಹೇಳಿದ್ದರು ತಾಲೂಕಿನ ಕಮ್ಮತ್ತಳ್ಳಿ ಗ್ರಾಮದ ಗುರುದೇವ ಪ್ರೌಢಶಾಲೆಯಲ್ಲಿ ಸೋಮವಾರ ಪುಣಬಘಟ್ಟ ಗ್ರಾಮ ಪಂಚಾಯತ್ ವತಿಯಿಂದ ಆಯೋಜಿಸಿದ್ದ ನಶಾಮುಕ್ತ ಭಾರತ ಅಭಿಯಾನವನ್ನು ಅಭಿಯಾನಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು ಯುವ ಜನತೆ ದೇಶದ ಶಕ್ತಿಯಾಗಿದ್ದಾರೆ ಪೋಷಕರು ಸಾರ್ವಜನಿಕರು ಯುವಕರಿಗೆ ಉತ್ತಮ ಮಾರ್ಗದರ್ಶನ ನೀಡಿ ಸದೃಢ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕೈ ಜೋಡಿಸಬೇಕು ಎಂದರು ವಿದ್ಯಾರ್ಥಿಗಳು ಬಾಲ್ಯದಿಂದಲೇ ಕ್ರೀಡೆ ಶಿಕ್ಷಣದ ಜೊತೆಗೆ ಉತ್ತಮ ಅಭ್ಯಾಸಗಳನ್ನು ಬಳಸಿಕೊಳ್ಳುವ ಮೂಲಕ ದುಶ್ಚತಗಳಿಂದ ದೂರವಿರಬೇಕೆಂದರು ಮುಖ್ಯ ಶಿಕ್ಷಕ ಕೆ ಎಸ್ ಮಲ್ಲಪ್ಪ ಮಾತನಾಡಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯಸನಗಳಾಗುತ್ತಿರುವುದು ಮಾರಕವಾಗಿದೆ ಮಕ್ಕಳು ತಮ್ಮ ಭವಿಷ್ಯದ ದೃಷ್ಟಿಯಿಂದ ವ್ಯಸನವನ್ನು ತ್ಯಜಿಸಿ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ವೃದ್ಧಿಸಿಕೊಡಬೇಕೆಂದು ಸಲಹೆ ನೀಡಿದರು ಬಹುಪಯೋಗಿ ಸಂಪನ್ಮೂಲ ಕಾರ್ಯಕರ್ತ ಧನುರಾಜ್ ನಶಮುಕ್ತ ಭಾರತ ಅಭಿಯಾನದ ಪ್ರತಿಜ್ಞಾವಿಧಿ ಬೋಧಿಸಿದರು ಅಭಿಯಾನದ ಅಂಗವಾಗಿ ಶಾಲಾ ವಿದ್ಯಾರ್ಥಿಗಳು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನಶಮುಕ್ತ ಭಾರತದ ಕುರಿತು ನಾಮಫಲಕ ಪ್ರದರ್ಶಿಸಿ ಘೋಷಣೆ ಕೂಗಿ ಜಾಗೃತಿ ಮೂಡಿಸಿದರು ಈ ಸಂದರ್ಭದಲ್ಲಿ ಶಿಕ್ಷಕರಾದ ಅನಿತಾ ಸುಜಾತ ಮಂಜುನಾಥ್ ಸುನೀಲ್ ರೇಣುಕಾ ಸಿಬ್ಬಂದಿ ಜ ಸಿಬ್ಬಂದಿ ಜ್ಯೋತಪ್ಪ ಇತರರು ಭಾಗಿಯಾಗಿದ್ದರು ವರದಿ ಮಂಜುನಾಥ್ ಬುಡಿಹಳ್ಳಿ ಯುವ ಜನಾಂಗ ನಶೆ ಮುಕ್ತ ಭಾರತ ಅಂತಕ್ಕಂಥ ಒಂದು ಪ್ರೋಗ್ರಾಮ ನಮ್ಮ ದೇಶದ ರಾಜ್ಯದ ಸರ್ಕಾರ ಏನ್ ನಂಬ್ಕೊಂಡಿದೆ ಯುವ ಜನಾಂಗದಲ್ಲಿ ಇವತ್ತಿನ ದಿವಸ ದುಶ್ಚಟಗಳು ಜಾಸ್ತಿ ಆಗ್ತಾ ಈ ದುಶ್ಚಟಗಳಿಂದ ತನ್ನ ಆರೋಗ್ಯವನ್ನ ಹಾಳು ಮಾಡಿಕೊಂಡು ತನ್ನ ಭವಿಷ್ಯವನ್ನೇ ಹಾಳು ಮಾಡಿಕೊಳ್ತಕ್ಕಂಥ ಒಂದು ಸಂದರ್ಭ ಒದಗಿ ಬರ್ತಾ ಇರತಕ್ಕಂಥದ್ದನ್ನು ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಅದರಲ್ಲೂ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಸಹ ಇವತ್ತಿನ ದಿವಸ ಈ ಧೂಮಪಾನಕ್ಕೆ ಅಡಿಕ್ಟ್ ಆಗಿರತಕ್ಕಂಥದ್ದನ್ನು ಸಾಕಷ್ಟು ಕಡೆ ನೋಡ್ತಾ ಇದ್ದೇವೆ ಕೇಳ್ತಾ ಇದ್ದೇವೆ ಸೊ ಇದರಿಂದ ಮುಕ್ತಿ ಹೊಂದಬೇಕು ಮುಕ್ತಿ ಹೊಂದಿ ಉತ್ತಮ ಆರೋಗ್ಯವನ್ನು ಹೊಂದಿ ತಮ್ಮ ಭವಿಷ್ಯವನ್ನು ಉತ್ತಮ ಪಡಿಸಬೇಕು ವ್ಯಕ್ತಿಯ ವ್ಯಕ್ತಿತ್ವದ ಸರ್ವತೋಮುಖ ಬೆಳವಣಿಗೆ ಆಗಬೇಕು ಅಂತಂದರೆ ವ್ಯಕ್ತಿ ಭಾಳ ಪ್ರಮುಖವಾಗಿ ಬಹಳ ಚಿಕ್ಕ ವಯಸ್ಸಿನಿಂದಲೂ ಸಹ ಉತ್ತಮವಾದ ಗುಣಗಳನ್ನು ರೂಢಿಸಬೇಕು ಧೂಮಪಾನದಿಂದ ಹಾಗೂ ನಶೆ ಮುಕ್ತ ಭಾರತ ಅಂತಕ್ಕಂಥ ಏನು ಅಭಿಯಾನ ಇದೆ ಇದಕ್ಕೆ ಎಲ್ಲರೂ ಸಹ ಕೈ ಜೋಡಿಸಬೇಕು ತಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಂಡು ತಾವು ಉತ್ತಮವಾದ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಯನ್ನ ಹೊಂದಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ ಸರ್ಕಾರದ ಆದೇಶದ ಮೇರೆಗೆ ಏನು ನಶೆ ಮುಕ್ತ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ ಗ್ರಾಮ ಪಂಚಾಯತಿ ಪುಣಘಟ್ಟದಲ್ಲಿ ಈ ದಿನ ಗುರುದೇವ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ನಾವು ನಶೆ ಮುಕ್ತ ಅಭಿಯಾನವನ್ನು ಹಮ್ಮಿಕೊಂಡು ಭಾಳ ಯಶಸ್ವಿಯಿಂದ ಅಭಿಯಾನವನ್ನು ಮಾಡಿದ್ದೀವಿ ಯುವ ಪೀಳಿಗೆಗಳಿಗೆ ಈ ನಶೆ ಮುಕ್ತ ಅಭಿಯಾನದಿಂದ ಮುಂದೆ ಆಗುವ ಅನಾನುಕೂಲ ಆಗು ಮುಂದಾಗುವ ಮುಂದಾಗಲು ಬಗ್ಗೆ ಸವಿಸ್ತಾರವಾಗಿ ನಾವು ಈ ದಿನ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ನಾವು ಉತ್ತಮವಾದ ಬೆಳವಣಿಗೆಯನ್ನು ಬೆಳ ಬೆಳವಣಿಗೆ ಮಾಡಿಕೊಳ್ಳೋಕ್ಕೆ ಉತ್ತಮವಾದ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳೋಕ್ಕೆ ನಾವು ಈ ದಿನ ವಿದ್ಯಾರ್ಥಿಗಳ ಮನ್ನ ಮನದಟ್ಟು ಮಾಡಿ ನಶಮುಕ್ತ ಅಭಿಯಾನವನ್ನು ಭಾಳ ಯಶಸ್ವಿಯಿಂದ ನಡೆಸಿಕೊಟ್ಟಿದೆ ನಡೆಸಿಕೊಟ್ಟಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದವನ್ನು ತಿಳಿಸ್ತಾ ನಾನು ಇಂದು ಕಮ್ಮತಳ್ಳಿಯ ಗುರುದೇವ ಪ್ರೌಢಶಾಲೆಯಲ್ಲಿ ನಶಮುಕ್ತ ಭಾರತ ಅಭಿಯಾನ ಅಂತೇಳಿ ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ಸಮುದಾಯದಿಂದ ಒಂದು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು ಈ ಜಾಥಾ ಕಾರ್ಯಕ್ರಮದಲ್ಲಿ